PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಬಾಯಲ್ಲಿ ಹೇಳ್ಬಾರ್ದಪ್ಪ, ಬರ್ದು ಒಂದು ಅರ್ಜಿ ಕೊಡ್ರಿ.
ನಾವು ಇಲ್ಲ, ಇದರ ಮೂಲ ಉದ್ದೇಶ ಏನು? ಚುನಾವಣೆ ಆದ್ಮೇಲೆ ತಮ್ಮೆಲ್ಲರನ್ನು ತಮ್ಮ ಮನೆ ಬಾಗಿಲಿಗೆ ಬಂದು ನೋಡಬೇಕು, ತಮ್ಮೆಲ್ಲರ ಅಹವಾಲನ್ನ ಸ್ವೀಕರಿಸಬೇಕು ಮತ್ತು ನನ್ನನ್ನು ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಿದ್ದಕ್ಕೆ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನ, ನಮಸ್ಕಾರಗಳನ್ನ ಹೇಳಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದೇನೆ.
ಓಕೆ ಓಕೆ.
ಸೊ ತಾವೆಲ್ಲ, ಯಾಕೆಂದ್ರೆ ತಾವೆಲ್ಲ ನನಗೆ ಕೇವಲ ಮತಗಳನ್ನು ಮಾತ್ರ ಕೊಟ್ಟಿಲ್ಲ, ಬಹಳ ಪ್ರೀತಿಯನ್ನ ಕೊಟ್ಟಿದ್ದೀರಿ, ಅಭಿಮಾನವನ್ನ ಕೊಟ್ಟಿದ್ದೀರಿ. ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ. ಹಾಗಾಗಿ ಇವತ್ತು ಕೇಂದ್ರ ಸರ್ಕಾರ ಕಳೆದ ಏಳು ತಿಂಗಳಲ್ಲಿ ನರೇಂದ್ರ ಮೋದಿಯವರ ಮೂರನೇ ಅವಧಿನಲ್ಲಿ ರೈತರಿಗೆ ಯಾವ ರೀತಿ ಹಲವಾರು ಸೌಕರ್ಯಗಳನ್ನು ಕೊಟ್ಟಿದೆ, ಇದರ ಬಗ್ಗೆ ಅರಿವು ಮಾಡಿಕೊಳ್ಳತಕ್ಕಂಥದ್ದು ನನ್ನ ಜವಾಬ್ದಾರಿ ಅನಿಸುತ್ತೆ. ಈಗಾಗಲೇ ಕಳೆದ ಏಳು ತಿಂಗಳಲ್ಲಿ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ನಲವತ್ತು ಸಾವಿರ ಕೋಟಿ ಹಣವನ್ನ ರೈತರಿಗೆ ಬಿಡುಗಡೆ ಮಾಡಿದ್ದಾರೆ. ಅದೇ ಹಣ ಪ್ರತಿಯೊಬ್ಬರಿಗೂ ಆರು ಸಾವಿರ ರೂಪಾಯಿ ತಮಗೆ ಬರ್ತಾ ಇರೋದು. ಒಟ್ಟು ಒಟ್ಟಾರೆ ನಲವತ್ತು ಸಾವಿರ ಕೋಟಿ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಮತ್ತು ಹತ್ತು ದಿನಗಳ ಹಿಂದೆ ಒಂದು ಉತ್ತಮವಾದಂತ ನಿರ್ಧಾರ, ಅಂದ್ರೆ ರೈತರ ಬೆಳೆಗೆ ವಿಮೆ ಏನ್ ಮಾಡ್ತಾರೆ, ವಿಮೆ ಯೋಜನೆಗೆ ಹೆಚ್ಚುವರಿ ಆರ್ ಸಾವಿರದ ಏಳ್ನೂರ ಐವತ್ತು ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಕೂಡ ರೈತರಿಗೆ ಬಹಳ ಅನುಕೂಲವಾದಂಥದ್ದು. ಮೂರನೇದು, ಗೊಬ್ಬರದ ಬೆಲೆ ಜಾಸ್ತಿ ಆಗ್ತಾ ಇರೋದ್ರಿಂದ ಅದಕ್ಕೆ ಸಬ್ಸಿಡಿಯನ್ನು ಕೊಡತಕ್ಕಂಥದ್ದು. ಅಂದ್ರೆ ಡಿ ಎ ಪಿ ಗೊಬ್ಬರ ಏನಿದೆ ಅದಕ್ಕೆ ನೂರು ಕೆಜಿಗೆ ಸುಮಾರು ಮುನ್ನೂ ಮೂರ್ ಸಾವಿರದ ಎಂಟುನೂರ ಐವತ್ತು, ಅಂದ್ರೆ ಒಂದು ಒಂದು ಬ್ಯಾಗಿಗೆ ಸುಮಾರು ಸಾವಿರದ ಎಂಟುನೂರು ರೂಪಾಯಿ ಸಬ್ಸಿಡಿ ಅಂದ್ರೆ ರಿಯಾಯಿತಿ ನಿಮ್ಗೆ ಸಿಗ್ತಾ ಇದೆ. ಇದು ಕೂಡ ಒಂದು ಮಹತ್ತರವಾದಂತ ನಿರ್ಧಾರ. ಸೊ ಈ ರೀತಿ, ಯಾಕೆಂದ್ರೆ ಇವತ್ತು ನಾವು ಕೃಷಿ ಆಧಾರಿತ ಈ ದೇಶದಲ್ಲಿ ಹೆಚ್ಚು ಕೃಷಿ ಜಮೀನನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕು. ಇವತ್ತೇನಾಗಿದೆ, ಹಲವಾರು ಕಡೆ, ಅದರಲ್ಲೂ ಕೂಡ ಬೆಂಗಳೂರು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ, ಬೆಂಗಳೂರು ನಗರ ಆದಿಯಾಗೂ ಕೂಡ ನಿರಂತರವಾಗಿ ಇವತ್ತು ಸಾವಿರ ಎಕರೆ, ಮೂರ್ ಸಾವಿರ ಎಕರೆ ಭೂ ಸ್ವಾಧೀನ ಆಗ್ತಾ ಇರೋದು ನಿಜವಾಗ್ಲೂ ಇದು ರೈತರ ಬದುಕಿಗೆ ಮಾರಕ ಅಂತಾನೆ ಹೇಳ್ಬೇಕಾಗುತ್ತೆ. ಯಾಕೆಂದ್ರೆ ಬರಡು ಭೂಮಿಯನ್ನ ಸ್ವಾಧೀನ ಮಾಡಬಹುದೇ ಹೊರತು ಬೆಳೆ ಬೆಳೀತಕ್ಕಂಥದ್ದು ಎಲ್ಲಿ ಅಲ್ಲಿ ಆನೇಕಲ್ ವಿಭಾಗದಲ್ಲಿ ಅಲ್ಲಿ ತರಕಾರಿ ಬೆಳೀತಾರೆ, ಹಣ್ಣುಗಳು ಬೆಳೀತಾರೆ, ಹೂಗಳು ಬೆಳೀತಾರೆ, ರಾಗಿ ಬೆಳೀತಾರೆ, ಅದರಲ್ಲಿ ಅವರೆಕಾಯಿ ಬೆಳೀತಾರೆ. ಅಂತ ಜಮೀನನ್ನ, ಯಾಕೆಂದ್ರೆ ನಿಮಗೆ ಕದಿಯಲಾಗದ ಸಂಪತ್ತು ಅಂತ ಇದ್ರೆ ಅದು ಭೂಮಿನೇ. ಅದು ತಲತಲಾಂತರಕ್ಕೆ ಉಳಿಯತಕ್ಕಂಥದ್ದು ಅಂದ್ರೆ ಅದು ಭೂಮಿನೇ. ಅದರಿಂದ ಇವಾಗ ಈಗಾಗಲೇ ಏನಾಗಿದೆ, ಕೆಲವು ಕಡೆ ಭೂಮಿನ ಸ್ವಾಧೀನ ಮಾಡಿ ಕಾಂಪೌಂಡ್ ಹಾಕಿದ್ದಾರೆ, ಅದನ್ನೆಲ್ಲ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ಮೆಂಟ್ ಅಂತಾರೆ. ಅಲ್ಲ, ಅದ್ರ ಒಳಗಡೆ ಹೋದ್ರೆ ಅಲ್ಲೇ ಖಾಲಿ ಇದೆ, ಖಾಲಿ ಇರೋದನ್ನ ಕೊಡ್ಬೋದು. ಅದು ಬಿಟ್ಬಿಟ್ಟು ಒಬ್ರಿಗೆ ಅಲರ್ಟ್ ಮಾಡಿದ್ರೆ ಎರಡು ವರ್ಷದೊಳಗೆ ಅದು ಉಪಯೋಗಿಸ್ಬೇಕು, ಉಪಯೋಗಿಸ್ತಿದ್ರೆ ಬೇರೆಯವ್ರಿಗೆ ಕೊಡ್ಬೇಕು. ಅದು ಬಿಟ್ಬಿಟ್ಟು ರೈತರ ಜಮೀನನ್ನ ಯಾವುದಕ್ಕೂ ಈ ರೀತಿ ನಾವು ಸ್ವೇಚ್ಛಾಚಾರವಾಗಿ ಅದನ್ನ ಮಾಡಿದ್ರೆ ರೈತರ ಬದುಕು ಹಾಳಾಗುತ್ತೆ. ಯಾಕೆಂದ್ರೆ ಏನೋ ನಿಮ್ಗೆ ಆ ಪ್ರಾರಂಭದಲ್ಲಿ ಸ್ವಲ್ಪ ದುಡ್ಡು ಸಿಗ್ಬೋದು, ಅದೆಷ್ಟು ದಿವಸ ಇರುತ್ತೆ, ದುಡ್ಡು ಜಾಸ್ತಿ ಇರೋದಿಲ್ಲ. ಸೊ ಅದೇ ಆಸ್ತಿ ಆದ್ರೆ ಯಾವಾಗ್ಲೂ ಶಾಶ್ವತವಾಗಿ ಉಳಿಯುತ್ತೆ. ಅದರಿಂದ ಇದನ್ನ ಸರ್ಕಾರ ಗಂಭೀರವಾಗಿ ಈ ಭೂ ಸ್ವಾಧೀನ ಪ್ರಕ್ರಿಯೆನ, ಅದರಲ್ಲಿ ಏನ್ ರೈತರನ್ನು ಕೇಳಿಲ್ಲ, ಯಾವುದೇ ಝಡ್ ಪಿ ಕೇಳಿಲ್ಲ, ತಾಲೂಕ್ ಪಂಚಾಯತಿ ಕೇಳಿಲ್ಲ ಮತ್ತು ಜಿಲ್ಲಾ ಪರಿಷತ್ ಕೇಳಿಲ್ಲ. ಸೊ ರೈತರ ಜಮೀನನ್ನ ಈ ರೀತಿ ಭೂ ಸ್ವಾಧೀನ ಮಾಡ್ಕೊಂಡಿರೋದು ಅವೈಜ್ಞಾನಿಕ ಅಂತ ನನ್ನ ಭಾವನೆ. ಯಾಕೆಂದ್ರೆ ಈಗಲೇ ನಮ್ಮ ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಅತ್ತಿಬೆಲೆ ಇಂಡಸ್ಟ್ರಿಯಲ್ ಏರಿಯಾ, ಡಾಬಾಸ್ಪೇಟೆ ಇದೆ, ಅಲ್ಲೆಲ್ಲ ಒಳಗಡೆ ಹೋಗಿ ನೋಡಿದ್ರೆ ಇನ್ನೂ ಖಾಲಿ ಇದೆ, ಸುಮಾರು ಖಾಲಿ ಇದೆ. ಆಮೇಲೆ ಇದು ಅದ್ರ ಒಳಗಡೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಕೊಡ್ಬೇಕು ಅವರು. ಅಲ್ಲಿ ಚರಂಡಿ ಮಾಡ್ಬೇಕು, ಡ್ರೈನೇಜ್ ಮಾಡ್ಬೇಕು, ರೋಡ್ ಮಾಡ್ಬೇಕು. ರೋಡ್ ಏನು ಮಾಡ್ದೇನೆ ಸುಮ್ಮನೆ ಕೊಟ್ಬಿಟ್ರೆ ಅದು ಏನು ಉಪಯೋಗ ಆಗೋದಿಲ್ಲ. ಸೊ ಇದರಿಂದ ದಂಧೆ ಶುರುವಾಗಿದೆ. ಸೊ ನಂತರ ಇನ್ನೊಂದು ಬಹಳ
ತಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ಜನಪ್ರಿಯ ಸಂಸದರಾದಂತಹ ಕಟ್ಟಕಡೆದಾಗಿ ತಮ್ಮನ್ನೆಲ್ಲ ಉದ್ದೇಶಿಸಿ ಡಾಕ್ಟರ್ ಮಂಜುನಾಥ್.
ನನಗೆ ಎರಡು ತಿಂಗಳಿಂದ ಬಂದಾಗ ಕುಣಗಲ್ ಭಾಗದ ಜನರು ನನಗೊಂದು ಮನವಿಯನ್ನ ಕೊಟ್ಟಿದ್ರು. ನಾಫೆಡ್ ಅಂತ ಏನಿದೆ ಆ ಅದು ಕೃಷಿ ಇಲಾಖೆ ಅಡಿಯಲ್ಲಿ ಬರುತ್ತೆ. ಸೊ ನಾವೆಲ್ಲ ಕೊಬ್ಬರಿ ಮಾರಿದೀವಿ, ಕೊಬ್ಬರಿಗೆ ಬಾಕಿ ಹಣ ಬಂದಿಲ್ಲ ಅಂತ ನನ್ನ ಗಮನಕ್ಕೆ ಬಂದಿದ್ರು. ಸೊ ನಾನು ಅಲ್ಲಿ ಕೃಷಿ ಸಚಿವರಾದಂತ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಪ್ರಯ ಪ್ರತ್ಯೇಕವಾಗಿ ಅವ್ರನ್ನ ಭೇಟಿ ಮಾಡಿ ಸುಮಾರು ಇಪ್ಪತ್ತೆಂಟು ಕೋಟಿ ರೂಪಾಯಿ ಹಣವನ್ನ ಬಿಡುಗಡೆ ಮಾಡಿಸಿದೀವಿ. ಅದು ಕೊಬ್ಬರಿ ಬೆಳೆದಂತ ರೈತರಿಗೆ ಅದನ್ನ ಬಾಕಿ ಹಣ ಪಾವತಿಯಾಗಿದೆ, ಅದೊಂದು. ನಂತರ ಇದು ಯಡಿಯೂರ್ ಹತ್ರ, ಯಡಿಯೂರು ಈ ಭಾಗದಲ್ಲಿ ನಮ್ಮ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಏಳು ಕಡೆ ಏನಾಗಿದೆ, ಅಲ್ಲಿ ನೀರು ತುಂಬಾ ಶೇಖರಣೆ ಆಗ್ತದೆ. ಮಳೆ ಜಾಸ್ತಿ ಬಂದಾಗ ನೀರ್ ಶೇಖ ನೀರ್ ಶೇಖರಣೆ ಆಗಿ ಅದೇ ಬೈಪಾಸ್ ರಸ್ತೆ ಪಕ್ಕದಲ್ಲಿ ಬಹಳ ನೀರ್ ಸೇರ್ತಾ ಇದೆ. ಅದರಿಂದ ಆ ನೀರು ತೋಟಗಳಿಗೆ ನುಗ್ಗಿ ಆ ತೋಟ, ಅಡಿಕೆ ತೋಟ ಆಗ್ಬೋದು ಅಥವಾ ತೆಂಗಿನ ತೋಟ ಎಲ್ಲ ಹಾಳಾಗ್ತಾ ಇದೆ. ಅದಕ್ಕೋಸ್ಕರ ಏಳು ಕಡೆ ಅದಕ್ಕೆ ಒಂದು ಓವರ್ ಬ್ರಿಡ್ಜ್ ಅಂತ, ಅಂದ್ರೆ ಮೇಲ್ ಸೇತುವೆಯನ್ನ ಕಟ್ಟುವಂತ ವಿಚಾರದಲ್ಲಿ ನಾನು ರಾಷ್ಟ್ರೀಯ ಹೆದ್ದಾರಿ ಸಾರಿಗೆ ಸಚಿವರಾದಂತ ನಿತಿನ್ ಗಡ್ಕರಿ ಅವರನ್ನ ಭೇಟಿ ಮಾಡಿ ಅದಕ್ಕೆ ಅವರು ನಮ್ಮ ಮನವಿಯನ್ನು ಕೊಟ್ಟಾಗ, ಇಲ್ಲ ಡಾಕ್ಟರ್ ಮಂಜುನಾಥ್ ಅವರೇ, ನಾವು ಆದಷ್ಟು ಶೀಘ್ರ ಈ ಮೇಲ್ ಸೇತುವೆನ ಏಳು ಕಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ರೀತಿ ಈ ರೀತಿ ಜವಾಬ್ದಾರಿಗಳು ನಮ್ಮ ಮೇಲೆ ಇರುತ್ತೆ. ಯಾಕೆಂದ್ರೆ ನಂತರ ಒಂದು ಮಹಾ ಬಹಳ ದೊಡ್ಡ ಯೋಜನೆ ಅದು, ಅಫ್ಕೋರ್ಸ್ ಕುಣಿಗಲ್ ಕಡೆ ಬರೋದಿಲ್ಲ, ಒಂದು ನಾಲ್ಕು ಸಾವಿರದ ಏಳ್ನೂರ ಐವತ್ತು ಕೋಟಿಯ ಒಂದು ಪೆರಿಫರಲ್ ರಿಂಗ್ ರಸ್ತೆ, ಎಸ್ ಟಿ ಆರ್ ಆರ್ ಅಂತೀವಿ. ಅದು ಹೇಗ್ ಬರುತ್ತೆ ಅಂದ್ರೆ ಡಾಬಾಸ್ಪೇಟೆ, ಡಾಬಾಸ್ಪೇಟೆಯಿಂದ ಮಾಗಡಿ, ಮಾಗಡಿಯಿಂದ ರಾಮನಗರ, ರಾಮನಗರದಿಂದ ಹಾರೋಹಳ್ಳಿ, ಹಾರೋಹಳ್ಳಿಯಿಂದ ಆನೇಕಲ್ಲು, ಆನೇಕಲ್ಲಿಂದ ಹೊಸೂರು, ಅಷ್ಟು ಅದು ನಾ ನಾಲ್ಕರಿಂದ ಆರು ಪದದ ರಸ್ತೆಯನ್ನ ನಾವು ಅನುಮೋದನೆ ಮಾಡಿಸಿದ್ದೀವಿ. ಅದರಿಂದ ಅದು ಅದಕ್ಕೆ ತಗುಲುವ ವೆಚ್ಚ ನಾಲ್ಕು ಸಾವಿರದ ಏಳ್ನೂರ ಐವತ್ತು ಕೋಟಿ ರೂಪಾಯಿಗಳು. ಸೊ ಈ ರೀತಿ ಬೃಹತ್ ಯೋಜನೆಯನ್ನ ನಾವು ಮಾಡಬೇಕಾಗಿದೆ. ಮತ್ತು ಈಗ ಕೆಲವರೆಲ್ಲ ಇವತ್ತು ಜಲ್ ಜೀವನ್ ಸ್ಕೀಮ್, ಇದು ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಯಾಗಿದ್ದು, ಕಳೆದ ವರ್ಷದಲ್ಲಿ ಎರಡು ವರ್ಷದಲ್ಲಿ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಐದು ಸಾವಿರದ ನೂರು ಕೋಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ಐದು ಸಾವಿರದ ನೂರ ಕೋಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ಅದಕ್ಕೋಸ್ಕರ ಈ ಜಲ್ ಜೀವನ್ ಸ್ಕೀಮ್ ಏನು, ಮನೆ ಮನೆಗೆ ನಲ್ಲಿಯನ್ನ ನಲ್ಲಿಯ ನೀರನ್ನು ಕೊಡ್ತಕ್ಕಂಥ ಯೋಜನೆ, ಇಲ್ಲಿ ತಾಲೂಕು ಮಟ್ಟದಲ್ಲಿ ಅಧಿಕಾರಿಗಳು ಸರಿಯಾಗಿ ಪಕ್ಷಾತೀತವಾಗಿ ಕೆಲಸ ಮಾಡಬೇಕು. ಜಲ್ ಜೀವನ್ ಈಗ ನಾವು ರೋಡ್ ಮಾಡ್ತೀವಿ, ಯಾರು ಒಂದೇ ಪಕ್ಷದವರು ಓಡಾಡ್ತಾರ? ಅಥವಾ ನೀರು ಕೊಡ್ತೇವೆ, ನೀರು ಕೆರೆ ನೀರು ತುಂಬಿಸ್ತೀವಿ, ಒಂದೇ ಪಕ್ಷದವ್ರು ಕುಡಿತಾರ? ಅದರಿಂದ ರಾಜಕೀಯ ಸಂಸ್ಕೃತಿ ಬಹಳ ಕೆಟ್ಟ ಕೆಟ್ಟ ಹೋಗಿದೆ, ಅದ ಹೋಗ್ಬೇಕು. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಪಕ್ಷ ಇರ್ಬೇಕು. ಆಯ್ತು, ಒಂದ್ ಪಕ್ಷದಲ್ಲಿ ಒಬ್ರು ನಿಲ್ತಾರೆ, ಇನ್ನೊಂದ್ ಪಕ್ಷದಲ್ಲಿ ಇನ್ನೊಬ್ರು ನಿಲ್ತಾರೆ, ಒಬ್ರು ಗೆಲ್ತಾರೆ, ಒಬ್ರು ಗೆಲ್ಲಲ್ಲ. ಗೆದ್ದ ಮೇಲೆ ಯಾವುದೇ ಒಂದು ಹುದ್ದೆ ಆಗ್ಬೋದು, ಅದು ಯಾವುದೇ ಚುನಾವಣೆ ಆಗುದು, ಗೆದ್ದ ಮೇಲೆ ಪಕ್ಷಾತೀತವಾಗಿ ಕೆಲಸ ಮಾಡಬೇಕು, ಅದು ಬಹಳ ಮುಖ್ಯವಾದದ್ದು. ಆ ರೀತಿಯ ಸಂಸ್ಕೃತಿ ನಮ್ಮ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಬರಬೇಕು. ಹಿಂದೆ ನಾಗರಾಜಯ್ಯನವರು ಮಂತ್ರಿ ಆಗಿದ್ರು, ಅವರೇನು ಒಂದೇ ಪಾರ್ಟಿ ಬರೀ ಜನತಾದವ್ರಿಗೆ ಕೆಲಸ ಮಾಡ್ತಾ ಇದ್ರು, ಎಲ್ಲರಿಗೂ ಮಾಡ್ತಾ ಇದ್ರು. ಮೊನ್ನೆ ಅದೇ ಆಗಿತ್ತು, ನಾನು ಯಾರೋ ಒಬ್ರಿಗೆ ಲೆಟರ್ ಕೊಡ್ತಾ ಇದ್ದೆ, ಕಿವಿಲಿ ಬಂದು ಹೇಳ್ತಾ ಇದ್ರು, ಸರ್ ಅವರು ನಿಮ್ಗೆ ಓಟ್ ಹಾಕಿಲ್ಲ, ಅದ್ಯಾಕೆ ಲೆಟರ್ ಕೊಡ್ತಾ ಇದ್ದೀರಿ ಅಂತ. ನೋಡಪ್ಪ, ಚುನಾವಣೆ ಆಗೋಯ್ತು, ಓಟ್ ಹಾಕ್ತಾ ಇದ್ರು ಪರವಾಗಿಲ್ಲ, ಈಗ ಅವರು ಮನುಷ್ಯ ಮನುಷ್ಯರನ್ನೇ, ಅವ್ರಿಗೆ ಸಹಾಯ ಮಾಡೋದು ನಮ್ ಧರ್ಮ ಅಂತ ಅವ್ರಿಗೂ ಲೆಟರ್ ಕೊಟ್ಟೆ ನಾನು. ಆ ರೀತಿ ಕೆಲಸ ಮಾಡಬೇಕು. ಸೊ ಅದರ್ವೈಸ್ ಈ ದ್ವೇಷ ಇವೆಲ್ಲ ಏನು ಪ್ರಯೋಜನ ಆಗೋದಿಲ್ಲ. ಸೊ ಹೀಗಾಗಿ ಇವತ್ತು ಜಲ್ ಜೀವನ್ ಸ್ಕೀಮ್, ನಂತರ ನಮ್ದು ಈ ಸ್ವಚ್ಛ ಭಾರತ ಸ್ಕೀಮ್ ಅಲ್ಲಿ ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಕಳೆದ ಎರಡು ವರ್ಷದಲ್ಲಿ ಎರಡ್ ಸಾವಿರದ ನೂರ ಐವತ್ತು ಕೋಟಿಯನ್ನು ಬಿಡುಗಡೆ ಮಾಡಿದೆ ಸ್ವಚ್ಛ ಭಾರತ ಸ್ಕೀಮ್ ಅಲ್ಲಿ. ಸೊ ಹೀಗಾಗಿ ಮತ್ತು ಈಗಾಗಲೇ ಹೇಳಿದೆ, ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ನಲ್ಲಿ ಏನಾಗಿದೆ, ನಂತರ ಇದು ಪಕ್ಕಾ ಹೌಸಸ್ ಕೂಡ ಸುಮಾರು ಒಂದು ಕೋಟಿ ಪಕ್ಕಾ ಹೌಸಸ್ಗೂ ಕೂಡ ಸುಮಾರು ಕೋಟ್ಯಾಂತರ ರೂಪಾಯಿ ಹಣವನ್ನ ಕೇಂದ್ರ ಸರ್ಕಾರ ಇವತ್ತು ಬಿಡುಗಡೆ ಮಾಡಿದೆ. ಹೀಗಾಗಿ ಇಲ್ಲಿ ಅಧಿಕಾರಿಗಳು ಅಧಿಕಾರಿಗಳು ಯಾವುದೇ ಈಗ ಮೂರ್ನಾಲ್ಕು ಇಲಾಖೆ ಸರಿಯಾಗಿ ಕೆಲಸ ಮಾಡಿದ್ರೆ ಬಹುಶಃ ಯಾರು ನಮ್ಮ ಹತ್ರ ಬರಲ್ಲ, ನಾಗರಾಜಯ್ಯನವ್ರ ಹತ್ರನೂ ಬರಲ್ಲ, ಕೃಷ್ಣಕುಮಾರ್ ಅವ್ರ ಹತ್ರನೂ ಬರಲ್ಲ, ಅಥವಾ ಇನ್ನೊಬ್ರ ಹತ್ರನೂ ಬರಲ್ಲ. ಯಾವುದೇ ಮೂರ್ನಾಲ್ಕು ಇಲಾಖೆ, ಒಂದು ಕಂದಾಯ ಇಲಾಖೆ, ಇನ್ನೊಂದು ಆಸ್ಪತ್ರೆ, ಮೂರನೇದು ಪೊಲೀಸ್ ಸ್ಟೇಷನ್, ನಾಲ್ಕನೇದು ಕೃಷಿ ಇಲಾಖೆ. ಇವ ನಾಲ್ಕು ಇಲಾಖೆ ಅವರ ವ್ಯಾಪ್ತಿನಲ್ಲಿ ಎಲ್ಲ ಯಾವುದೇ ಭೇದ ಭಾವ ಇಲ್ದೇನೆ ಕೆಲಸ ಮಾಡಿದ್ರೆ ಯಾರು ಬರೋದಿಲ್ಲ. ಸೊ ಅದರಿಂದ ಇವಾಗ ಇವಾಗ ನಾನು ನೋಡಿದ್ದೀನಿ ಕೆಲವು ಕಡೆ ಈ ರೋಡು, ಕಾಂಕ್ರೀಟ್ ರೋಡು ಕರೆಕ್ಟಾಗಿ ಬಂದು ಅ- ಅಲ್ಲಿಗೆ ನಿಲ್ಲಿಸ್ಬಿಟ್ಟಿದ್ದಾರೆ. ಅದ್ಯಾಕೆ ಆ ಕಡೆ ನೂರಡಿ ಹೋಗಿಲ್ಲ ಅಂದ್ರೆ, ಇಲ್ಲ ಸರ್ ಅವ್ರು ಓಟ್ ಹಾಕಿಲ್ಲ ಅದಕ್ಕೆ. ಅಂದ್ರೆ ಈ ಜನ ಏನೋ ಗಾಳಿನೂ ನಿಲ್ಲಿಸ್ತಿದ್ರು ಏನೋ ಗೊತ್ತಿಲ್ಲ, ಅದ್ ನಿಲ್ಸಕ್ಕಾಗಿಲ್ಲ, ಗಾಳಿ ಆಕ್ಸಿಜನ್ ನಿಲ್ಸಕ್ಕಾಗಿಲ್ಲ ನಿಲ್ಸಕ್ಕಾಗಿಲ್ಲ ಅನ್ಸುತ್ತೆ. ಸೊ ಅದರಿಂದ ಆ ರೀತಿ ಈ ನಿಜವಾಗ್ಲೂ ಈ ಸಂಸ್ ಈ ಸಂಸ್ ಸಂಸ್ಕೃತಿ ಬದಲಾವಣೆ ಆಗ್ಬೇಕಿದು. ಅದರಿಂದ ಯಾಕೆಂದ್ರೆ ಒಂದ್ಸರಿ ಈ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಎಲ್ಲ ಆರೂವರೆ ಕೋಟಿ ಜನರಿಗೂ ಕೂಡ ಒಂದೇ ರೀತಿ ಆ ಕೆಲಸ ಮಾಡ್ಬೇಕಾಗತ್ತೆ. ನಂತರ ಇವತ್ತು ಆ, ನನಗೆ ಕುಡಿಯ ನೀರಿದ್ದು ಕೆಲವರೆಲ್ಲ ಆ, ಆ, ಹವಾಲ್ ಭಕ್ತರಳ್ಳಿಲಿ ಹೋದಾಗ ಕುಡಿಯ ನೀರಿನ ಬಗ್ಗೆ ನನಗೆ ಮನವಿ ಕೊಟ್ಟಿದ್ದಾರೆ. ಕೆಲವನ್ನ ನಾವು ಸರ್ಕಾರದ ಅನುದಾನದಲ್ಲಿ ಮಾಡಿಸ್ತೀವಿ. ಸರ್ಕಾರದ ಅನುದಾನದಲ್ಲಿ ಆಗದೆ ಇದ್ರೆ ಯಾವ್ದಾದ್ರೂ ಸಿ ಎಸ್ ಆರ್ ಫಂಡ್ ಅಂತ ಇರುತ್ತೆ, ಬೇರೆ ಬೇರೆ ಕಂಪ್ನಿ, ಖಾಸಗಿ ಕಂಪ್ನಿಗಳ ಸಹಾಯದಿಂದ ಮಾಡಿಸ್ತೀವಿ ನಾವು. ಖಾಸಗಿ ಕಂಪನಿಗಳ ಸಹಾಯದಿಂದ ಮಾಡಿಸ್ತೇವೆ. ಸುಮಾರು ಒಂದು ಎಂಟತ್ತು ಆ, ಕ- ಇದು ಕಡೆ ನಾವು ಕುಡಿಯ ನೀರಿನ ಆರ್ ಒ ಘಟಕ ಅಂತ ಏನಿದೆ ಅದನ್ನೆಲ್ಲ ಮಾಡಿಸ್ಬೇಕಾಗಿದೆ. ಸೊ ಹೀಗಾಗಿ ಆ, ಇವತ್ತು ಸುಮಾರು ಹದಿನಾಲ್ಕು ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ಜಾಸ್ತಿ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಹದಿನಾಲ್ಕರಿಂದ ಹದಿನಾರು ಬೆಳೆಗಳಿಗೆ ಕೇಂದ್ರ ಸರ್ಕಾರ ಇವತ್ತು ಕನಿಷ್ಠ ಬೆಲೆಯನ್ನ ಜಾಸ್ತಿ ಮಾಡಿದ್ದಾರೆ. ಎಲ್ಲ ಕೊಬ್ಬರಿಯಿಂದ ಹಿಡಿದು, ತೆಂಗಿನಕಾಯಿಂದ ಹಿಡಿದು, ಭತ್ತದಿಂದ ಹಿಡಿದು, ಜ್ವಾಳಿಯಿಂದ ಹಿಡಿದು, ರಾಗಿಯಿಂದ ಹಿಡಿದು, ಸೊ ಎಲ್ಲ ಈ ರೀತಿ ರೈತರಿಗೆ ಅನುಕೂಲ ಮಾಡತಕ್ಕಂತ ಕೆಲಸವನ್ನ ಮಾಡಿ ಮಾಡಿದ್ದಾರೆ. ಹೀಗಾಗಿ ಇವತ್ತು ಆ ಪಾರ್ಲಿಮೆಂಟ್ ಅಲ್ಲೂ ಕೂಡ ನಾನು ಮೂರ್ನಾಲ್ಕು ಸರಿ ಮಾತಾಡಿದ್ದೇನೆ. ಈ ಭಾಗದಲ್ಲಿ ಅಫ್ಕೋರ್ಸ್ ಈ ಭಾಗದಲ್ಲಿ ಆನೆಗಳ ಕಾಟ ಇಲ್ಲ ಅನ್ಸುತ್ತೆ, ಇಲ್ಲಿ ಬರೀ ಸ್ವಲ್ಪ ಜನರ ಕಾಟ ಇದೆ ಅನ್ಸುತ್ತೆ ಅಷ್ಟೇ. ಸೊ ಸೊ ಅಲ್ಲಿ ಆ, ಕನಕಪುರ ಮತ್ತು ಕೋಡಿಹಳ್ಳಿ, ಸಾತ್ನೂರು ಅಲ್ಲೆಲ್ಲ ಆನೆಗಳು ತುಂಬಾ ನುಗ್ಗಿ ಆ, ಜನರನ್ನು ಕೂಡ ಒಂದ್ ಎಂಟು ಆರು ಏಳು ಜನ ರೈತರು ಸತ್ತಿದ್ದಾರೆ. ಅದ್ರ ಜೊತೆಗೆ ಆ, ಸಾವಿರಾರು ಎಕರೆ ಫಸಲು ಹಾನಿಯಾಗಿದೆ. ಅದಕ್ಕೂ ಕೂಡ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದ್ದೇನೆ. ಅದೇನಾಗಿದೆ, ಆ ಅರಣ್ಯ ಇಲಾಖೆ ಸಿಬ್ಬಂದಿ ಸತ್ರೆ ಇಪ್ಪತ್ತೈದು ಲಕ್ಷ ಕೊಡ್ತಾರೆ, ಆದ್ರೆ ರೈತರು ಸತ್ರೆ ಹದಿನೈದು ಲಕ್ಷ ಕೊಡ್ತಾರೆ. ಯಾವುದು ಪರಿಹಾರ. ಅದಕ್ಕೆ ನಾನು ಪಾರ್ಲಿಮೆಂಟ್ ಅಲ್ಲಿ ಒಂದು ಪ್ರಸ್ತಾಪ ಮಾಡಿ, ಪ್ರಾಣ ಇಬ್ರದು ಒಂದೇ, ಬಹಳ ಮುಖ್ಯವಾದದ್ದು. ಪ್ರಾಣ ಹೋದ್ಮೇಲೆ ಬರೋದಿಲ್ಲ. ಅದರಿಂದ ನೀವು ಅರಣ್ಯ ಇಲಾಖೆ ಸಿಬ್ಬಂದಿ ಸತ್ರೆ ಇಪ್ಪತ್ತೈದು ಲಕ್ಷ ಕೊಡ್ತೀರಲ್ಲ, ರೈತರು ಸತ್ರು ಕೂಡ ಅದೇ ಇಪ್ಪತ್ತೈದು ಲಕ್ಷ ರೈತರಿಗೂ ಕೊಡಬೇಕು ಅಂತ ನಾನು ಹೇಳಿದ್ದೇನೆ. ಸೊ ಹೀಗಾಗಿ ಈ ರೀತಿ ಕೆಲಸ ಮಾಡಬೇಕು. ಸೊ ನಾವೆಲ್ಲ ನಿಮ್ಮ, ಯಾಕೆಂದ್ರೆ ಆ, ಈ ಈ ರೀತಿ ಬಂದಂತ ಸಂದರ್ಭದಲ್ಲಿ ನಮಗೆ ಗೊತ್ತಾಗುತ್ತೆ ಏನೇನ್ ಸಮಸ್ಯೆಗಳು. ನಾನು ಕೂಡ ಆ, ಮೇಲಿನ ಅಧಿಕಾರಿಗಳಿಗೆ ಮಾತಾಡ್ತಾ ಇದ್ದೀನಿ, ಮಾತಾಡ್ತೀನಿ. ಪ್ರತಿದಿನ ನಮ್ಮ ಮನೆಗೆ ನೂರಿಂದ ನೂರೈವತ್ತು ಜನ ಬರ್ತಾರೆ. ಅ- ಅವ್ರಿಗೆ ನಾನು ಇನ್ಫ್ಯಾಕ್ಟ್ ತಿಂಡಿ ತಿನ್ನೋದೇ ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ ಅವರು ಜನ ನೋಡ್ತಾ ನೋಡ್ತಾ. ಸೊ ಹೀಗಾಗಿ ಇದು ನಮ್ಮ ವ್ಯಾಪ್ತಿ ಕೂಡ ದೊಡ್ಡದಿದೆ. ಆನೇಕಲ್ಲಿಂದ ಕುಣಿಗಲ್ ಮೂರು ಜಿಲ್ಲೆಗೆ ಇದೊಂದು ಕ್ಷೇತ್ರ. ಇದು ಇಡೀ ರಾಜ್ಯದಲ್ಲಿ ಅತಿ ದೊಡ್ಡ ಕ್ಷೇತ್ರ ಆಗಿದೆ ಇದೊಂದು. ನೋಡಿ, ಇದು ಒಂದು ಈ ಕಡೆ ತುಮಕೂರು ಜಿಲ್ಲೆ, ಆ ಕಡೆ ಬೆಂಗಳೂರು ಆ ನಗರ ಜಿಲ್ಲೆ, ಇನ್ನೊಂದು ರಾಮನಗರ ಜಿಲ್ಲೆ. ಮೂರು ಜಿಲ್ಲೆ ಮೂರು ವ್ಯಾಪ್ತಿ. ಆ ಸಾಮಾನ್ಯವಾಗಿ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಇಪ್ಪತ್ತು ಲಕ್ಷ ಮತದಾರರು ಇರ್ತಾರೆ, ಹದಿನೆಂಟರಿಂದ ಇಪ್ಪತ್ತು. ಬಟ್ ನಮ್ಮ ಈ ಲೋಕಸಭಾ ಕ್ಷೇತ್ರದಲ್ಲಿ ಮೂವತ್ತು ಲಕ್ಷ ಮತದಾರರಿದ್ದಾರೆ. ಡೆಫಿನೆಟ್ ಆಗಿ ನಾವೆಲ್ಲ ನಿಮ್ ಜೊತೆ ಇರ್ತೀವಿ, ನಿಮ್ ಕಷ್ಟಕ್ಕೆ ಎಲ್ಲ ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ. ಸೊ ಏನೇನು ಸಾಧ್ಯ ಮಾಡ್ಲಿಕ್ಕೆ, ಒಂದು ನಮ್ಮ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಕೆಲಸವನ್ನ ನೇರವಾಗಿ ನಾವು ಮಾಡ್ತೇವೆ ಮತ್ತು ರಾಜ್ಯ ಸರ್ಕಾರದಿಂದ ಆಗಬೇಕಾದಂತ ಕೆಲಸವನ್ನ ನಮ್ಗೇನಿಲ್ಲ, ಜನರ ಕೆಲಸಕ್ಕೆ ಯಾರ ಜೊತೆ ಬೇಕಾದ್ರೂ ಮಾತಾಡ್ಲಿಕ್ಕೆ ಪಕ್ಷ ಭೇದ ಇಲ್ಲ, ಎಲ್ಲರ ಹತ್ರನೂ ಮಾತಾಡಿ ವ್ಯವಸ್ಥೆ ಮಾಡೋಣ. ಹಾಗೇ ರೀತಿ ಇಲ್ಲೊಂದು ಆ ಕೇಂದ್ರದ ಸೆಂಟ್ರಲ್ ಸಿಲ್ಕ್ ಯೂನಿಟ್, ಅದೇನೋ ರಿಸರ್ಚ್ ಯೂನಿಟ್ ಇತ್ತು, ಕ್ಲೋಸ್ ಆಗಿದೆ ಅಂತ ಹೇಳಿದ್ರು. ಆ ಕ್ಲೋಸ್ ಆಗಿರೋ ಯೂನಿಟ್ ಏನಕ್ಕೆ ಪುನಃ ಜೀರ್ಣೋದ್ಧಾರ ಆಗಬಾರ್ದು, ಅದ್ರ ಬಗ್ಗೆ ಒಂದು ಮಾಹಿತಿ ತಗೊಂಡು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಗಮನ ತಂದು ಅದನ್ನ ಪುನಃ ಮಾಡಬೇಕು ಅಂತ. ಸೊ ಈ ಸೊ ಈ ರೀತಿ ಎಲ್ಲ ಕೆಲಸವನ್ನು ಮಾಡೋಣ. ಸೊ ಒಟ್ಟಾಗಿ ಇವತ್ತು ನಾಗರಾಜಯ್ಯನವರು, ಕೃಷ್ಣಕುಮಾರ್ ಅವರು ಈ ನಮ್ಮ ಚುನಾವಣೆಯಲ್ಲಿ ಒಗ್ಗಟ್ಟಾಗಿ ಒಟ್ಟಾಗಿ ಇವತ್ತು ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಒಗ್ಗಟ್ಟಾಗಿ ಒಟ್ಟಾಗಿ ಕೆಲಸ ಮಾಡಿದ್ರಿಂದನೇ ಇಲ್ಲಿ ಇಷ್ಟೊಂದು ಅಂತರ ನಮಗೆ ಬಹುಮತ ಸಿಕ್ಕಿದ್ದು. ಮುಂದೆನೂ ಕೂಡ ಈ ಕ್ಷೇತ್ರಕ್ಕೆ ನಿಜವಾದ ಶಾಶ್ವತ ಪರಿಹಾರ ಸಿಗಬೇಕು ಎಲ್ಲ ಇಲಾಖೆಗಳಲ್ಲೂ ಅಂದ್ರೂ ಕೂಡ ಆ ಶಾಶ್ವತ ಪರಿಹಾರ ಎಲ್ಲ ಇಲಾಖೆಗಳಿಗೂ ಸಿಗಬೇಕು, ಜನರಿಗೆ ಒಂದು ನೆಮ್ಮದಿಯ ಬದುಕು ಸಿಗಬೇಕು ಅಂದ್ರೆ ಅವರಿಬ್ಬರೂ ಕೂಡ ಮುಂದಿನ ಚುನಾವಣೆಯಲ್ಲಿ ಒಮ್ಮತದ ಅವರು ಒಟ್ಟಾಗಿ ಒಗ್ಗಟ್ಟಾಗಿ ಒಮ್ಮತದ ಅಭ್ಯರ್ಥಿಯಾಗಿ ಆ ಸ್ಪರ್ಧೆ ಮಾಡ್ತಾರೆ ಅನ್ನುವ ವಿಶ್ವಾಸ ಎಲ್ಲರಲ್ಲೂ ಇದೆ. ಅದು ನಿಜ ಆಗುತ್ತೆ. ಎಲ್ರಿಗೂ ನಮಸ್ಕಾರ.
PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.